ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ತುಲಾ ರಾಶಿಯ ನವೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ತುಲಾರಾಶಿಗೆ ನವೆಂಬರ್ ತಿಂಗಳಲ್ಲಿ ಅಲ್ಲಿ ಹಣಕಾಸಿನ ವಿಚಾರ ಉತ್ತಮ ಎಂದು ಕಂಡುಬಂದರೂ ಇತರ ಕೆಲವು ವಿಚಾರಗಳಲ್ಲಿ ಸ್ವಲ್ಪ ಏರುಪೇರಿನ ಘಟನೆಗಳು ಆಗ್ಬೋದಾಗಿದೆ. ಅಲ್ಲಿ ಗ್ರಹಗಳ ಬೆಂಬಲ ಗಮನಿಸಿದಾಗ ನಿಮಗೆ ಅಲ್ಲಿ ನಾಲ್ಕು ಗ್ರಹಗಳ ಬೆಂಬಲ ಸಿಗಲಿದೆ ಮತ್ತು ಉಳಿದ ಐದು ಗ್ರಹಗಳ ವೈರುಧ್ಯವನ್ನು ನೀವು ಎದುರಿಸಬೇಕಾದಂಥ ಪ್ರಮೇಯಗಳು ಈ ತಿಂಗಳಲ್ಲಿ ಒದಗಿ ಬರ್ಬೋದಾಗಿದೆ. ಹಾಗಾಗಿ ಈ ಗ್ರಹದ ಗೋಚಾರ ಅಂದರೆ ಅವೆಲ್ಲವೂ ನಿರಂತರವಾಗಿ ಪರಿವರ್ತನೆ ಆಗ್ತಾ ಇರುತ್ತೆ. ಇವತ್ತಿದ್ದಂತೆ ನಾಳೆ ಇರೋದು, ನಾಳೆ ಇದ್ದಂತೆ ನಾಡಿದಿರೋದು. ಹಾಗಾಗಿ ನಿರಂತರವಾಗಿ ಗ್ರಹಗಳಲ್ಲಿ ಒಂದೊಂದಾಗಿ ಪರಿವರ್ತನೆ ಆಗ್ತಾ ಇರುತ್ತೆ. ಈ ನವೆಂಬರ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ಅಲ್ಲಿ ಆಕಸ್ಮಿಕ ಧನಲಾಭವಿದೆ. ಸ್ವಯಂಕೃತ ಅಪರಾಧ ಎಚ್ಚರಿಕೆ ಅಂತ ಒಂದು ವಾಕ್ಯ ಬಂದಿದೆ. ಅಂದರೆ ಆಕಸ್ಮಿಕ ಧನಲಾಭ ಎಲ್ಲ ಆಗತ್ತೆ, ಹಣಕಾಸು ಆರೋ ಎಲ್ಲ ಬರುತ್ತೆ. ಅಂದರೆ ಅಲ್ಲಿ ಸ್ವಯಂಕೃತ ಅಪರಾಧ, ನಿಮ್ಮದೇ ತಪ್ಪಿನಿಂದ ನೀವು ಕಷ್ಟಕ್ಕೆ ಸಿಲುಕೊಳ್ಳೋದು ಅಥವಾ ನಿಮ್ಮದೇ ಒಂದು ಅತಿರೇಕದ ವರ್ತನೆಯಿಂದ ಅಥವಾ ಯಾವುದೇ ರೀತಿಯ ಅಹಂನಿಂದ ನೀವು ಅಲ್ಲಿ ನಷ್ಟ ಕಷ್ಟಗಳಿಗೆ ಅಥವಾ ಆ ತೊಂದರೆಗಳಿಗೆ ಸಿಲುಕೊಳ್ಳುವಂಥ ಸಾಧ್ಯತೆ ಒದಗಿ ಬರ್ಬೋದಾಗಿದೆ. ಯಾಕಂದರೆ ಕೆಲವೊಂದು ಗ್ರಹಗಳು ನಮ್ಮಲ್ಲಿ ವಿಶೇಷವಾದ ಒಂದು ಅಡ್ಡ ನಡವಳಿಕೆಯನ್ನು, ಅಹಮನ್ನು ಅಥವಾ ಇನ್ನಿತರ ವೈಚಿತ್ರ್ಯವನ್ನು ನಮಗೆ ಪ್ರೇರೇಪಣೆ ಮಾಡ್ತವೆ. ಅಂಥ ವೈಚಿತ್ರ್ಯಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ಯಾವುದೇ ರೀತಿಯ ಸಂಕಷ್ಟಕ್ಕೆ ಸಿಲುಕೊಳ್ಳಂತೆ ಈ ತಿಂಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಬೇಕು. ಇಲ್ಲಿ ನವಗ್ರಹಗಳಲ್ಲಿ ಸೂರ್ಯನಿಂದ ಆರಂಭಿಸಿ ಯಾವೆಲ್ಲ ಗ್ರಹಗಳು ನಿಮಗೆ ಯಾವ ರೀತಿ ಪರಿಣಾಮ ಬೀರ್ತವೆ, ಯಾವ ಗ್ರಹಗಳು ವಿರುದ್ಧವಾಗಿವೆ, ಯಾರಿಂದ ಸ್ವಲ್ಪ ಎಚ್ಚರ ಇರಬೇಕು, ಜೊತೆಗೆ ಯಾವುದರಿಂದ ನಿಮಗೆ ಲಾಭ ಆದಾಯ ಬರ್ಬೋದು ಅನ್ನೋದನ್ನು ಗಮನಿಸೋಣ. ಸೂರ್ಯನ ಅನುಗ್ರಹ ನಿಮಗೆ ಈ ತಿಂಗಳು ಪೂರ್ತಿ ಇರುವುದಿಲ್ಲ. ಮೊದಲನ ಮೊದಲನಾಗಿ ಗಮನಿಸಿಕೊಳ್ಳಿ. ಯಾಕಂದರೆ ಗ್ರಹರಾಜ ಅಥವಾ ಆತ್ಮಸ್ವರೂಪನಾದಂಥ ಸೂರ್ಯನು ನಮಗೆ ವಿರುದ್ಧವಾಗಿದ್ದಾಗ ನಮ್ಮಿಂದ ಕೆಲವು ಅಪರಾಧಗಳು, ತೊಂದರೆಗಳು ಅಥವಾ ಸ್ವಯಂಕೃತ ಅಪರಾಧ ಅಂದರೆ ನಮ್ಮದೇ ಒಂದು ಅತಿರೇಕದಿಂದ, ನಮ್ಮದೇ ಅಹಂನಿಂದ ನಾವು ನಷ್ಟಕ್ಕೆ, ಕಷ್ಟಕ್ಕೆ, ಸಂಕಷ್ಟಕ್ಕೆ ಗುರಿ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಲ್ಲಿ ಆಕಸ್ಮಿಕ ಧನಲಾಭವಿದೆ, ಸ್ವಯಂಕೃತ ಅಪರಾಧ ಎಚ್ಚರಿಕೆ ಅಂತ ಅಲ್ಲಿ ರವಿಯ ವೈರುಧ್ಯ ನಿಮಗೆ ಆರಂಭದಲ್ಲಿ ರವಿಯು ನಿಮಗೆ ತುಲಾರಾಶಿಯಲ್ಲಿದ್ದಾಗ ನಿಮ್ಮ ಜನ್ಮರಾಶಿಗೂ ಜೊತೆಗೆ ಹದಿನಾರಕ್ಕೆ ರವಿಯ ಪರಿವರ್ತನೆ ಆಗುತ್ತೆ, ವೃಶ್ಚಿಕ ರಾಶಿಗೆ ಹೋಗ್ತಾನೆ. ಆವಾಗ ನಿಮಗೆ ಧನಸ್ಥಾನವು, ಆ ಎರಡೂ ಸ್ಥಾನಗಳಲ್ಲಿ ಸಹ ನಿಮಗೆ ಆ ವೈಪರೀತ್ಯದ ಬುದ್ಧಿ ಬರುತ್ತೆ. ಯಾಕೆ ಏನಂದರೆ ನಿಮಗೆ ಮನಸ್ಸಲ್ಲಿ ಸ್ವಲ್ಪ ನಕಾರಾತ್ಮಕ ಭಾವನೆ ಬರುವಂಥದ್ದು, ಯಾವುದೇ ತಪ್ಪನ್ನು ಸರಿ ಎಂದು ಹೇಳುವಂಥದ್ದು ಅಥವಾ ತಪ್ಪು ಮಾಹಿತಿಯಿಂದ ನೀವು ಯಾವುದೇ ರೀತಿಯ ಆಮಿಷಕ್ಕೆ ಒಳಗಾಗಿ ಅಲ್ಲಿ ನಿಮ್ಮ ಹಣವನ್ನು ಕಳೆದುಕೊಳ್ಳುವಂಥದ್ದು, ಅದು ಯಾವುದೇ ರೀತಿಯ ಒಂದು ದುಷ್ಟ ಪ್ರವೃತ್ತರ ಪ್ರವೃತ್ತಿಗಳುಳ್ಳವರ ಅಥವಾ ಅನಾಚಾರಿಗಳ, ಭ್ರಷ್ಟಾಚಾರಿಗಳ ಜೊತೆಗೆ ನೀವು ಕೈ ಜೋಡಿಸಿ ಅದರಲ್ಲಿ ನಿಮಗೂ ಅದರಿಂದ ತೊಂದರೆ ಅನುಭವಿಸುವಂಥದ್ದು. ಈ ರೀತಿ ಅನೇಕ ರೀತಿಯ ಒಂದು ಅಡ್ಡ ಪರಿಣಾಮಗಳು ಸೂರ್ಯನ ತೊಂದರೆಯಿಂದ ಆಗ್ಬೋದು. ಜೊತೆಗೆ ಆಕಸ್ಮಿಕ ನಷ್ಟ, ಹಣಕಾಸಿನ ಒಂದು ಕೊರತೆ ಎದುರಾಗುವಂಥದ್ದು. ಇನ್ನು ಕೆಲವರಿಗೆ ಆರೋಗ್ಯದಲ್ಲಿ ಏರುಪೇರು, ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನಾದ್ರು ಅನಾರೋಗ್ಯ, ಅಲರ್ಜಿ, ತುರಿಕೆ ಇತ್ಯಾದಿಗಳು ಬರುವಂಥದ್ದು. ಇನ್ನು ಕೌಟುಂಬಿಕವಾಗಿ ಕಲಹ, ವಾಗ್ವಾದ ಸಹ ಬರುತ್ತೆ. ರವಿಯಿಂದಾಗಿ ನಿಮಗೆ ರವಿ ನಿಮಗೆ ವೈರುಧ್ಯವಾಗಿರೋ ಕಾರಣ ಅದರಲ್ಲೂ ವಿಶೇಷವಾಗಿ ಹದಿನಾರರ ಬಳಿಕ ವೃಶ್ಚಿಕ ರಾಶಿಗೆ ಬಂದಾಗ ಕೌಟುಂಬಿಕ ಕಲಹ, ಪತಿ ಪತ್ನಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಬಂಧು ಬಾಂಧವರ ಜೊತೆಗೆ ವಾಗ್ವಾದ ಕಲಹಗಳು ಬರ್ಬೋದು. ಯಾವುದೇ ಒಂದು ಸಣ್ಣ ವಿಚಾರಕ್ಕೆ ನಾವು ಅದನ್ನು ಹಿಡ್ಕೊಂಡು ಅದು ದೊಡ್ಡ ಒಂದು ಜಗಳವಾಗಿ ಕಲಹವಾಗಿ ಪರಿವರ್ತನೆ ಆಗುವಂಥದ್ದು. ಇನ್ನು ಪದೇ ಪದೇ ಖರ್ಚುಗಳು ಜಾಸ್ತಿ ಬರುತ್ತೆ, ಆದಾಯ ಕೊರತೆ ಆಗ್ಬೋದು. ಹಾಗಾಗಿ ಈ ಸೂರ್ಯನ ನಮಗೆ ವಿರುದ್ಧವಾದ ಪರಿಣಾಮ ಇರುವ ಕಾರಣ ಅದರ ಬಗ್ಗೆ ನೀವು ತನುಮನ ಧನದ ಎಚ್ಚರಿಕೆಯನ್ನು ನವೆಂಬರ್ನಲ್ಲಿ ಗಮನಿಸಬೇಕು. ಇನ್ನು ಸೂರ್ಯನ ಬಳಿಕ ಮಂಗಳ, ಮಂಗಳನ ವಿಚಾರ ಗಮನಿಸಿದಾಗಲೂ ಮಂಗಳನು ಸಹ ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿ ಇರ್ತಾನೆ. ಆತನ ಒಂದು ವೈರುಧ್ಯದಿಂದಾಗಿ ನಿಮಗೆ ಪದೇ ಪದೇ ಹಣ ಖರ್ಚಾಗುತ್ತೆ, ಆಕಸ್ಮಿಕ ಖರ್ಚುಗಳು ಬರ್ತವೆ, ವ್ಯಾಪಾರ ಉದ್ಯಮದಲ್ಲಿ ಕಷ್ಟ ನಷ್ಟಗಳು ಬರುವಂಥದ್ದು. ನಿಮ್ಮದೇ ಸಹೋದ್ಯೋಗಿಗಳು ಅಥವಾ ನಿಮ್ಮದೇ ಒಂದು ಅನುಚರರು ನಿಮಗೆ ಯಾವುದೇ ತಪ್ಪು ಮಾಹಿತಿಯನ್ನು ಕೊಟ್ಟು ಅದರಿಂದಾಗಿ ನಿಮಗೆ ದೊಡ್ಡ ಮೊತ್ತದ ನಷ್ಟಕ್ಕೆ ನೀವು ಬೆಲೆ ತೆರಬೇಕಂತ ಘಟನೆಗಳು ಜರುಗ್ಬೋದು. ಅದು ಯಾವುದೇ ರೀತಿಯ ಸ್ವಯಂಕೃತ ಅಪರಾಧದಿಂದಾಗಿ ನೀವು ಮತ್ತೆ ಸಂಕಷ್ಟಕ್ಕೆ ಸಿಲುಕಿಕೊಳ್ಬೋದು. ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ಭೂಮಿ ದಾಖಲೆಗಳ ವಿಚಾರದಲ್ಲಿ ನಿಮಗೆ ಪರಿಣಾಮಗಳು ವಿರುದ್ಧ ಅಥವಾ ವಿಳಂಬ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಂಗಳನು ಸಹ ನಿಮಗೆ ತಿಂಗಳು ಪೂರ್ತಿಯಾಗಿ ವಿರುದ್ಧವಾಗಿರ್ತಾನೆ. ಇನ್ನು ಬುಧ ಗ್ರಹದ ವಿಚಾರ ಗಮನಿಸಿದಾಗ ಆರಂಭದ ಕೆಲವು ದಿನಗಳಷ್ಟೇ, ಅಂದರೆ ಒಂಬತ್ತನೇ ತಾರೀಕುವರೆಗೆ ಅಷ್ಟೇ ನಿಮಗೆ ಬುಧನ ಅನುಗ್ರಹ ಇರುವಂಥದ್ದು. ರುಜುಗತಿಯ ಬುಧನು ನಿಮಗೆ ಒಂಬತ್ತರವರೆಗೂ ಧನಸ್ಥಾನದ ಪ್ರಭಾವವನ್ನು, ಜಯವನ್ನು, ಲಾಭವನ್ನು, ಸುಖವನ್ನು ಕೊಡಲಿದ್ದಾನೆ. ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಪ್ರಗತಿ ಕಾಣಲಿದೆ. ಹಾಗಾಗಿ ಆರಂಭದ ಈ ಒಂಬತ್ತನೇ ತಾರೀಕುವರೆಗೂ ಬುಧನ ಅನುಗ್ರಹ ಇರುವಂಥ ದಿನಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ಸ್ವಂತ ಉದ್ಯಮ, ವ್ಯಾಪಾರ, ಕೈಗಾರಿಕೆ ಮಾಡೋರಿಗೆ ಅದ್ಭುತವಾದ ಅವಕಾಶಗಳು ಬರ್ಬೋದು. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಸಹ ಅನೇಕ ಅವಕಾಶಗಳು ಬರ್ಬೋದು. ಉದ್ಯೋಗದ ಪ್ರಯತ್ನಕ್ಕೆ ಸಹ ಬುಧನ ಅನುಗ್ರಹದ ನಿಮಗೆ ಸಹಾಯಕ ಆಗಲಿದೆ. ಇನ್ನು ಗುರುಗ್ರಹದ ವಿಚಾರ ನಿಮಗೆ ಕಳೆದ ಹದಿನೆಂಟು ಅಕ್ಟೋಬರ್ ಹದಿನೆಂಟರವರೆಗೂ ಗುರುಬಲ ಇತ್ತು. ಆದರೆ ಅಕ್ಟೋಬರ್ ಹದಿನೆಂಟಕ್ಕೆ ಅಲ್ಲಿ ಗುರುವಿನ ಅತಿಚಾರ ಅಲ್ಲಿ ಕಟಕ ರಾಶಿಗೆ ಆದ ಬಳಿಕ ನಿಮಗೆ ಗುರುಬಲ ಈಗ ನಷ್ಟ ಆಗಿದೆ. ನಿಮಗೆ ಗುರುವಿನಿಂದ ಸ್ವಲ್ಪ ಅಡ್ಡ ಪರಿಣಾಮಗಳು ಬರ್ಬೋದು. ಕೆಲವೊಮ್ಮೆ ಮಾತಿನ ಚಕಮಕಿ, ವಾಗ್ವಾದ ಕಲಹಗಳು ಆಗುವಂಥದ್ದು, ಹಣಕಾಸಿನ ಕೊರತೆ ಎದುರಾಗುವಂಥದ್ದು, ಇತರರ ಜೊತೆಗೆ ಭಿನ್ನ ಅಭಿಪ್ರಾಯಗಳು ವೇಗವಾಗಿ ಮೂಡುವಂಥದ್ದು, ಮತ್ತು ನಿಮ್ಮದೇ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಸಹ ಅನೇಕ ರೀತಿಯ ಅಡೆತಡೆಗಳನ್ನು ನೀವು ಸವಾಲುಗಳನ್ನು ಎದುರಿಸುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯದ ಕೊರತೆ ಎದುರಾಗುವಂಥ ಈ ರೀತಿ ಅನೇಕ ರೀತಿಯ ಅಡ್ಡ ಪರಿಣಾಮಗಳು ನೀವು ಗುರುವಿನ ಒಂದು ಅಡ್ಡ ಪರಿಣಾಮದಿಂದ ಎದುರಿಸಬೇಕಾಗತ್ತೆ. ಗುರು ನಿಮಗೆ ತಿಂಗಳು ಪೂರ್ತಿಯಾಗಿ ವಿರುದ್ಧವಾಗಿ ಇರ್ತಾನೆ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರನಿಂದ ನಿಮಗೆ ಸಾಮಾನ್ಯ ಉತ್ತಮ ಫಲವಿದೆ. ಹಣಕಾಸಿಗೆ ಆದಾಯಕ್ಕೆ ಕೊರತೆ ಇಲ್ಲ. ಜೊತೆಗೆ ನಿರಂತರವಾದ ಹಣಕಾಸಿನ ಹರಿವು ಎಲ್ಲ ಚೆನ್ನಾಗಿರುತ್ತೆ. ವ್ಯಾಪಾರ, ಉದ್ಯಮ ಇರ್ಬೋದು, ಸ್ವಂತ ವೃತ್ತಿ ಇರ್ಬೋದು ಅಥವಾ ಇನ್ನಿತರ ಯಾವುದೇ ರೀತಿಯ ನಿಮ್ಮ ಹಣಕಾಸಿನ ಮೂಲಗಳಿಗೆ ಯಾವುದೇ ಕೊರತೆ ಇಲ್ಲ. ಆದರೆ ಇಲ್ಲಿ ಬಂದಂಥ ಹಣವನ್ನು ನೀವು ದುರುಪಯೋಗ, ದುಂದುವೆಚ್ಚ ಮಾಡುವಂಥ ಬುದ್ಧಿ ಬರುತ್ತೆ. ಯಾವುದೇ ರೀತಿಯ ಅನಪೇಕ್ಷಿತ ಖರ್ಚು ಮಾಡುವಂಥದ್ದೆಲ್ಲ ಬರುತ್ತೆ. ಜೊತೆಗೆ ಬಂದಂಥ ಹಣದಿಂದ ನಿಮಗೆ ಯಾವುದೇ ರೀತಿಯ ಇನ್ನಿತರ ಒಂದು ಸಲಹೆ ಸೂಚನೆಯ ಮೂಲಕ ನೀವು ಅಲ್ಲಿ ತಪ್ಪು ದಾರಿಗೆ ಇಳಿಯುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಸ್ವಯಂಕೃತ ಅಪರಾಧಗಳು ಆಗದಂತೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಅಥವಾ ಇತರರ ಪ್ರೇರಣೆಯಿಂದಲೂ ನೀವು ಅಪರಾಧ ಸ್ಥಾನಕ್ಕೆ ಹೋಗುವಂಥದ್ದನ್ನು ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಶುಕ್ರನ ಅನುಗ್ರಹ ನಿಮಗೆ ಇದ್ದರೂ ಅದನ್ನು ಚೆನ್ನಾಗಿ ನಿಭಾಯಿಸಬೇಕು ಹಣದ ವಿಚಾರವನ್ನು. ಇನ್ನು ಶನಿ ಮಹಾರಾಜರ ವಿಚಾರ ಗಮನಿಸಿದಾಗ ನಿಮಗೆ ಶನಿ ಮಹಾರಾಜರು ಆರ ತಿಂಗಳ ಇಪ್ಪತ್ತೇಳರವರೆಗೂ ವಕ್ರಗತಿಯಲ್ಲಿರ್ತಾರೆ, ಇಪ್ಪತ್ತೆಂಟರಿಂದ ರುಜುಗತಿಗೆ ಮರಳುತ್ತಾರೆ. ಅವರು ನಿಮಗೆ ಆರಂಭದಲ್ಲೂ ಯಾವುದೇ ರೀತಿ ತೊಂದರೆಗಳಿಲ್ಲ.
ಅದರ ಹೊರತಾಗಿ ನಿಮಗೆ ಶನಿ ಮಹಾರಾಜರಿಂದ ಕೆಲವು ಪೂರಕವಾದ ಅಂಶಗಳು ಆಗ್ಬೋದು. ಹಣಕಾಸಿನ ಅರಿವಿಗೆ, ವ್ಯಾಪಾರ ಉದ್ಯಮಕ್ಕೆ, ಸ್ವಯಂ ಸ್ವಯಂ ಉದ್ಯೋಗ ಮಾಡೋರಿಗೆ ಬಹಳಷ್ಟು ಶನಿ ಮಹಾರಾಜರ ಅನುಗ್ರಹ ಆಗಲಿದೆ. ಅದರಲ್ಲೂ ಇಪ್ಪತ್ತೆಂಟರಿಂದ ನಿಮಗೆ ಶನಿ ಮಹಾರಾಜರು ವಿಶೇಷವಾದ ಜಯವನ್ನು, ಲಾಭವನ್ನು, ಸುಖವನ್ನು, ಯಶವನ್ನು ಕೊಡಲಿದ್ದಾರೆ. ಹಾಗಾಗಿ ಶನಿ ಮಹಾರಾಜರಿಂದ ನಿಮಗೆ ಅನೇಕ ರೀತಿಯ ಉತ್ತಮ ಪರಿಣಾಮಗಳು ಆಗುವ ಸಾಧ್ಯತೆ ಈ ತಿಂಗಳಲ್ಲಿ ಬಂದಿದೆ. ರಾಹುವಿನ ವಿಚಾರ ಗಮನಿಸಿದಾಗ ರಾಹು ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿರ್ತಾನೆ. ಪಂಚಮದ ರಾಹುವಿನ ಕಾರಣವಾಗಿ ನಿಮಗೆ ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಅವಮಾನಕರವಾದ ಘಟನೆ, ಸರ್ಕಾರ ಕೆಲಸದಲ್ಲಿ ಹಿನ್ನಡೆ ಆಗುವಂಥದ್ದು, ಅಥವಾ ಮಿತ್ರರಿಂದ ಬಂಧುಗಳು ನಿಮಗೆ ಮೋಸ ವಂಚನೆ ಆಗುವಂಥದ್ದು, ಅಥವಾ ಯಾರ ಮೇಲೆ ತುಂಬ ನಂಬಿಕೆ ಇಟ್ಟಿದ್ರು ಅಂತಹ ವ್ಯಕ್ತಿಗಳು ನಿಮಗೆ ತೊಂದರೆಗೆ ಕೊಡುವಂಥದ್ದು, ಈ ರೀತಿ ಅನೇಕ ರೀತಿಯ ಏರುಪೇರಿನ ಘಟನೆಗಳು ರಾಹುವಿನ ಅಡ್ಡ ಪರಿಣಾಮದಿಂದ ಆಗ್ಬೋದು. ಕೇತುವಿನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ಲಾಭಸ್ಥಾನದಲ್ಲಿ ನಿರಂತರವಾಗಿ ಉತ್ತಮ ಸ್ಥಾನದಲ್ಲಿದ್ದಾರೆ. ಕೇತುವಿನಿಂದ ನಿಮಗೆ ಅನೇಕ ರೀತಿಯ ಲಾಭ, ಆಕಸ್ಮಿಕ ಧನಲಾಭ ಆಗ್ಬೋದು. ಕೆಲವರಿಗೆ ವಿದೇಶ ಮೂಲದ ಉದ್ಯೋಗ, ವಿದೇಶಿ ಸಂಸ್ಥೆಗಳಲ್ಲಿ ಉದ್ಯೋಗ ಅಥವಾ ವಿದೇಶದ ವಿದ್ಯಾಭ್ಯಾಸದ ಅವಕಾಶ ಇತ್ಯಾದಿಗಳು ಒದಗಿ ಬರ್ಬೋದು. ಬಂಧು ಬಾಂಧವರ ಜೊತೆಗೆ ಜೊತೆಗೆ ದಂಪತಿಗಳ ಮಧ್ಯೆ ಬಾಂಧವ್ಯ ಚೆನ್ನಾಗಿರುತ್ತೆ. ಇನ್ನು ಕೆಲವೊಬ್ಬರಿಗೆ ಯಂತ್ರ, ವಾಹನ, ಉಪಕರಣ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ ಒದಗಿ ಬರಲಿದೆ. ಹಾಗಾಗಿ ಸೂರ್ಯನಿಂದ ಆರಂಭಿಸಿ ಕೇತುವಿನವರೆಗೂ ಎಂಟು ಗ್ರಹಗಳು ನಿಮಗೆ ಯಾವ ರೀತಿ ಪೂರಕ ಅಥವಾ ಯಾವ ರೀತಿ ವಿರುದ್ಧವಾಗಿ ಅನ್ನೋದರ ವಿಚಾರ ನೋಡಿದಾಯಿತು. ಇನ್ನು ಕ್ಷಿಪ್ರವಾಗಿ ರಾಶಿ ಪರಿವರ್ತಕವಾದಂಥ ಚಂದ್ರ, ಚಂದ್ರನ ಬೆಂಬಲ ನಿಮಗೆ ಎರಡೆರಡು ದಿನಕ್ಕೂ ಅದು ಬದಲಾಗ್ತಿರುತ್ತೆ. ಹಾಗೆ ಚಂದ್ರನ ಬೆಂಬಲ ನಿಮಗೆ ಯಾವ ದಿನಗಳಲ್ಲಿದೆ, ಯಾವ ದಿನಗಳಲ್ಲಿ ವಿರುದ್ಧವಾಗಿದೆ ಗಮನಿಸೋಣ. ನವೆಂಬರ್ ಒಂದರಂದು ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಅಲ್ಲಿ ನವೆಂಬರ್ ಒಂದರಂದು ನಿಮಗೆ ಅಲ್ಲಿ ಮಾತಿನ ಚಕಮಕಿ, ಕಲಹ ವಾಗ್ವಾದ ಆಗುವಂಥದ್ದು, ಹಣಕಾಸಿನ ಸಂಬಂಧಪಟ್ಟ ಗಲಾಟೆಗಳಾಗುವಂಥದ್ದು, ಜೊತೆಗೆ ಯಾರಾದರೂ ನಿಮಗೆ ನಂಬಿಸಿ ಮೋಸ ಮಾಡುವಂಥ ಘಟನೆಗಳು ನವೆಂಬರ್ ಒಂದರಂದು ಜರುಗಬಹುದು. ಇನ್ನು ಎರಡು ಮೂರನೇ ತಾರೀಕು ನಿಮಗೆ ಉತ್ತಮ ಇದೆ. ನವೆಂಬರ್ ಎರಡು ಮೂರರಲ್ಲಿ ಅದು ಅದ್ಭುತವಾದ ಚಂದ್ರನ ವಿಶೇಷವಾದ ಬೆಂಬಲ, ಜಯ, ಸುಖ, ಲಾಭ, ಕೀರ್ತಿ ಇದೆ. ಮಾಡುವಂಥ ಪ್ರಯತ್ನದಲ್ಲಿ ಸಫಲತೆ ಇದೆ. ಅದೇ ರೀತಿ ನಾಲ್ಕು ಐದು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಬಂಧು ಬಾಂಧವರಲ್ಲಿ ಬಾಂಧವ್ಯ ಚೆನ್ನಾಗಿರುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ ನಾಲ್ಕು ಐದರಲ್ಲಿ. ಆರು ಏಳು ಎಂಟು ಒಂಬತ್ತು ಹತ್ತು ಐದು ದಿನಗಳು ವಿರುದ್ಧ ಫಲಗಳು ಆಗಲಿವೆ. ಈ ಐದು ದಿನಗಳಲ್ಲಿ ಕಲಹ, ವಾಗ್ವಾದ ಹೆಚ್ಚಳ ಆಗುವಂಥದ್ದು, ಮಾತಿನ ಚಕಮಕಿ ಹೆಚ್ಚಳ ಆಗುವಂಥದ್ದು, ಇದು ಯಾವುದೇ ರೀತಿಯ ಪ್ರಯತ್ನದಲ್ಲಿ ವೈಫಲ್ಯಗಳು ಬರುವಂಥದ್ದು, ದೂರ ಪ್ರಯಾಣ ಅಥವಾ ಇನ್ನಿತರ ವಿಚಾರಗಳಿಗೆ ನಷ್ಟ ಕಷ್ಟಗಳಿಗೆ ಎದುರಾಗುವಂಥದ್ದು. ಇನ್ನು ಕೆಲವರಿಗೆ ಆಕಸ್ಮಿಕವಾದ ಖರ್ಚುಗಳು ಅಂದರೆ ಆಸ್ಪತ್ರೆ ಖರ್ಚು, ಇನ್ನಿತರವಾದ ವೈದ್ಯಕೀಯ ಖರ್ಚು ಅಥವಾ ಯಂತ್ರ ವಾಹನ ರಿಪೇರಿ ಖರ್ಚು ಇತ್ಯಾದಿ ಎಲ್ಲ ಬರ್ಬೋದಾಗಿದೆ. ಹಾಗಾಗಿ ಆರು ಏಳು ಎಂಟು ಒಂಬತ್ತು ಹತ್ತರಲ್ಲಿ ಎಚ್ಚರಿಕೆಯಿಂದ ಜಾಗರೂಕರಾಗಿರಬೇಕು. ತನುಮನಧನದ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಹನ್ನೊಂದು ಹನ್ನೆರಡು ನಿಮ್ಮ ಪಾಲಿಗೆ ಉತ್ತಮ ದಿನ. ಹನ್ನೊಂದು ಹನ್ನೆರಡರಲ್ಲಿ ನಿಮಗೆ ಜಯ, ಲಾಭ, ಕೀರ್ತಿ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ. ಮಾಡುವಂಥ ಕೆಲಸ ಕಾರ್ಯಗಳಿಗೆ ಕ್ಷಿಪ್ರವಾಗಿ ಶುಭ್ರ ಫಲಗಳು ಸಾಗಲಿವೆ. ಹದಿಮೂರನೇ ತಾರೀಕು ಹದಿನಾಲ್ಕನೇ ತಾರೀಕು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿಮೂರು ಹದಿನಾಲ್ಕರ ಸಹ ಇಷ್ಟ ಫಲಗಳು ಸಿದ್ಧಿಯಾಗಲಿವೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ. ವಿದ್ಯಾರ್ಥಿ ಯುವಕರಿಗೆ ಶುಭ ಫಲಗಳು ನಿರೀಕ್ಷೆ ಮಾಡ್ಬೋದು. ಹದಿನೈದು ಹದಿನಾರು ಹದಿನೇಳು ಮಿಶ್ರ ಫಲಗಳ ಸೂಚನೆ. ಹದಿನೈದು ಹದಿನಾರು ಹದಿನೇಳರಲ್ಲಿ ನಿಮಗೆ ಕಲಹ, ವಾಗ್ವಾದ ಆಗ್ಬೋದು, ಮಾತಿನ ಚಕಮಕಿ ಆಗುವಂಥದ್ದು, ಹಣಕಾಸಿನ ಅಪವ್ಯಯ ಆಗುವಂಥದ್ದು, ಸಕಾಲದಲ್ಲಿ ಹಣಕಾಸು ಬಾರದೇ ಇರುವಂಥದ್ದು, ಅದು ಯಾವುದೇ ಒಪ್ಪಂದಗಳು ಮುರಿದು ಬೀಳುವಂಥದ್ದು ಮುಂತಾದ ಅನಪೇಕ್ಷಿತ ಮತ್ತು ಅನಿರೀಕ್ಷಿತವಾದ ಕೆಟ್ಟ ಘಟನೆಗಳು ಹದಿನೈದು ಹದಿನಾರು ಹದಿನೇಳರಾಗ್ಬೋದು. ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಮತ್ತೊಮ್ಮೆ ನಿಮ್ಮ ಜನ್ಮರಾಶಿಗೆ ಬಂದಂತಹ ಚಂದ್ರನು ಜಯ, ಲಾಭ, ಸುಖವನ್ನು ಕೊಡ್ತಾನೆ. ಆರೋಗ್ಯ ಸುಧಾರಣೆಗೆ ಸಹಕಾರಿಯಾಗಿರ್ತಾನೆ. ಬಾಂಧವರ ಜೊತೆಗೆ ಉತ್ತಮ ಬಾಂಧವ್ಯಕ್ಕೆ ಸಹ ಸಹಾಯ ಆಗ್ತಾನೆ ಚಂದ್ರದೇವನು. ಆ ಬಳಿಕ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಮಿಶ್ರ ಫಲಗಳ ಸೂಚನೆ. ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹಣಕಾಸಿನ ನಷ್ಟ ಆಗುವಂಥದ್ದು, ಸ್ವಯಂಕೃತ ಅಪರಾಧದಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ, ಜೊತೆಗೆ ಬಂಧು ಬಾಂಧವರೊಂದಿಗೆ ಬಾಂಧವ್ಯದಲ್ಲಿ ಸ್ವಲ್ಪ ಕೊರತೆ ಬರೋದಾಗಲಿ, ವಾಗ್ವಾದ ಕಲಹಗಳು ಹೆಚ್ಚು, ಭಿನ್ನಾಭಿಪ್ರಾಯಗಳು ಜರುಗುವಂಥದ್ದು, ಜೊತೆಗೆ ಯಾವುದೇ ಪ್ರಯತ್ನದಲ್ಲಿ ಸ್ವಲ್ಪ ವೈಫಲ್ಯ ಅಥವಾ ನಿಧಾನಗತಿಯ ಫಲಿತಾಂಶಗಳು ನಿಮಗೆ ಬರ್ಬೋದಾಗಿದೆ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಜಯ, ಸುಖ, ಲಾಭ ಇದೆ. ಮಾಡುವಂಥ ಕೆಲಸ ಕಾರ್ಯಗಳ ಪ್ರಯತ್ನದಲ್ಲಿ ಸಫಲತೆ ಇದೆ. ಬಂಧು ಬಾಂಧವರ ಜೊತೆಗೆ ಉತ್ತಮ ಬಾಂಧವ್ಯ ಮೂಡಿ ಬರಲಿದೆ ಇಪ್ಪತ್ತು ಇಪ್ಪತ್ತ್ನಾಲ್ಕಲ್ಲಿ. ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಮಿಶ್ರ ಫಲಗಳು. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಹ ಮಿಶ್ರ ಫಲ. ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೂ ಅಷ್ಟೇನು ಉತ್ತಮ ಇಲ್ಲ. ಐದು ದಿನಗಳಲ್ಲಿ ಮಾತಿನ ಚಕಮಕಿ, ಬಂಧುಗಳಲ್ಲಿ ಕಲಹ, ಹಣಕಾಸದ ಹಣಕಾಸಿನ ಕೊರತೆ, ಯಾವುದೇ ರೀತಿಯ ಪ್ರಯತ್ನದಲ್ಲಿ ವೈಫಲ್ಯಗಳು, ಜೊತೆಗೆ ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಅವರ ಒಂದು ಪ್ರಯತ್ನಕ್ಕೆ ಪ್ರತಿಭೆಗೆ ಸ್ವಲ್ಪ ಅಡ್ಡ ಪರಿಣಾಮಗಳು ಬರುವಂಥದ್ದು, ಯಾವುದೇ ರೀತಿಯ ಪ್ರೋತ್ಸಾಹ ಜನಬೆಂಬಲ ನಿಮಗೆ ಸಿಗದೇ ಇರುವಂಥದ್ದು, ಮನಸ್ಸಿಗೆ ಹತಾಶೆ ಅಥವಾ ದುಃಖ ಆಗುವಂಥ ಘಟನೆಗಳು ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೆ ಜರುಗಬಹುದು. ಇನ್ನು ಕೊನೆಯ ದಿನ ಮೂವತ್ತನೇ ತಾರೀಕು ನಿಮ್ಮ ಪಾಲಿಗೆ ಅದ್ಭುತವಾದ ಶುಭಫಲ ಕೊಡುವಂಥ ದಿನ. ಮೂವತ್ತರಂದು ನಿಮಗೆ ವಿಶೇಷವಾದ ಚಂದ್ರನ ಅನುಗ್ರಹ ಇರುವಂಥದ್ದು, ಜೊತೆಗೆ ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿಯಾಗುವಂಥದ್ದು, ಮಾಡುವಂಥ ಕೆಲಸ ಕಾರ್ಯ ಪ್ರಯತ್ನದಲ್ಲಿ ಸಫಲತೆ ಇದೆ. ಜೊತೆಗೆ ಹಿಂದೆ ಇದ್ದಂಥ ನಿಮಗೆ ಹಣಕಾಸಿನ ಕೊರತೆಗಳು ನಿವಾರಣೆಯಾಗಿ ಮಾಡಿದಂಥ ಸಾಲಗಳನ್ನು ತೀರಿಸುವಂಥದ್ದು ಅಥವಾ ನೀವು ಕೊಟ್ಟಂಥ ಹಣವನ್ನು ಹಣದ ಸಾಲದ ಹಣವು ಮರಳಿ ನಿಮಗೆ ಬರುವಂಥದ್ದು ಮುಂತಾದ ಹಲವಾರು ಶುಭ ಫಲಗಳು ಕೊನೆಯ ದಿನದಂದು ನವೆಂಬರ್ ಮೂವತ್ತರಂದು ಆಗಲಿವೆ. ಇವೆಲ್ಲವೂ ಈ ಚಂದ್ರನ ಬೆಂಬಲ ನಿಮಗೆ ಯಾವ ದಿನಗಳಲ್ಲಿ ಇದೆ, ಯಾವ ದಿನಗಳಲ್ಲಿ ಚಂದ್ರ ಬೆಂಬಲ ಕೊರತೆ ಇದೆ ಅನ್ನೋದನ್ನು ತುಲಾರಾಶಿಯವರು ಗಮನಿಸ್ತಾ ಇತ್ತು. ಒಟ್ಟಿನಲ್ಲಿ ಈ ನವಗ್ರಹಗಳಲ್ಲಿ ಒಂಬತ್ತು ಗ್ರಹಗಳ ವಿಚಾರ ಗಮನಿಸಿದಾಗ ಕೆಲವೊಂದು ಗ್ರಹಗಳು ನಿಮಗೆ ತಿಂಗಳಲ್ಲಿ ಆದಿಭಾಗದಲ್ಲಿ ಪೂರಕವಾಗಿದೆ. ಉದಾಹರಣೆಗೆ ಬುಧನು ನಿಮಗೆ ಒಂಬತ್ತರವರೆಗೂ ಪೂರಕವಾಗಿರ್ತಾನೆ. ಆ ಬಳಿಕ ಈ ಶುಕ್ರನು ನಿಮಗೆ ತಿಂಗಳು ಪೂರ್ತಿ ಉತ್ತಮವಾದ ಫಲ ಕೊಡ್ತಾನೆ. ಕೇತು ಸಹ ನಿಮಗೆ ಉತ್ತಮವಾದ ಫಲ ಕೊಡ್ಬೋದು. ಶನಿ ಮಹಾರಾಜರು ತಿಂಗಳ ಕೊನೆಯ ಭಾಗದಲ್ಲಿ ಸಹ ನಿಮಗೆ ಉತ್ತಮ ಫಲವನ್ನು ಕೊಡ್ಬೋದಾಗಿದೆ. ಹಾಗೆ ಆರಂಭದಲ್ಲಿ ಸ್ವಲ್ಪ ಅವರ ವಕ್ರಗತಿಯ ಕಾರಣ ಹೆಚ್ಚಿನ ಉತ್ತಮ ಫಲವನ್ನು ನಿರೀಕ್ಷಿಸುವುದಿಲ್ಲ. ಇಪ್ಪತ್ತೇಳರ ಬಳಿಕ ಅವರ ರುಜುಗತಿ ಆರಂಭ ಆಗುತ್ತೆ. ರುಜುಗತಿ ಬಂದಾಗ ಶನಿ ಮಹಾರಾಜರು ಸಹ ನಿಮಗೆ ತಿಂಗಳ ಹಂತದಲ್ಲಿ ಆಕಸ್ಮಿಕವಾದ ದೊಡ್ಡ ಮೊತ್ತದ ಧನ ಲಾಭ ಅಥವಾ ದೊಡ್ಡ ಮೊತ್ತದ ಯಾವುದೇ ಕೆಲಸ ಕಾರ್ಯಗಳು ಆಗಲಿಕ್ಕೆ ಶನಿ ಮಹಾರಾಜರು ಸಹಾಯಕ ಆಗ್ಬೋದು. ಹಾಗಾಗಿ ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರ ನೋಡಿದರೆ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಮತ್ತು ಸಂಖ್ಯೆ ಏಳು, ಇದು ಕೇತುವಿನ ಸಂಕೇತ. ಕೇತು ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿದ್ದಾನೆ. ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆ ಏಳನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಇನ್ನು ವೈಟ್ ಅಥವಾ ಬಿಳಿಯ ಬಣ್ಣ ಸಂಖ್ಯೆ ಆರು, ವೈಟ್ ಅಥವಾ ಬಿಳಿಯ ಬಣ್ಣ ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ಶುಕ್ರನ ಅನುಗ್ರಹ ವಿಚಾರವಾಗಿ ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಇನ್ನು ಬ್ಲೂ ಅಥವಾ ನೀಲಿ ಬಣ್ಣ ನಿಮಗೆ ಶನಿ ಮಹಾರಾಜರ ಅನುಗ್ರಹ ಇರಲಿದೆ. ಹಾಗೆ ಇಪ್ಪತ್ತೇಳರ ಬಳಿಕ ಬ್ಲೂ ಅಥವಾ ನೀಲಿ ಬಣ್ಣ ಸಂಖ್ಯೆ ಎಂಟನ್ನು ಬಳಸ್ಕೊಳ್ಳಿ. ಇನ್ನು ಬುಧನ ಅನುಗ್ರಹ ವಿಚಾರ ಗಮನಿಸಿದಾಗ ಒಂಬತ್ತನೇ ತಾರೀಕುವರೆಗೂ ರುಜುಗತಿಯಲ್ಲಿ ಬುಧನ ಇರ್ತಾನೆ. ಹಾಗಾಗಿ ಒಂಬತ್ತನೇ ತಾರೀಕುವರೆಗೂ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದನ್ನು ಬಳಸಿಕೊಳ್ಳುವಂಥದ್ದು. ಇನ್ನು ಚಂದ್ರನ ಅನುಕೂಲ ಇರುವಂತಹ ಹದಿನಾರು ಡೇಟ್ಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರ ಬೆಂಬಲ ಇರುವಂತಹ ದಿನಾಂಕಗಳಲ್ಲಿ ನೀವು ಸ್ನೋ ವೈಟ್ ಬಣ್ಣ ಅಥವಾ ಹಿಮದ ಬಣ್ಣವನ್ನು ಬಳಸಿ, ಜೊತೆಗೆ ಸಂಖ್ಯೆ ಎರಡು ನಂಬರ್ ಟೂ ಅನ್ನು ಸಹ ಆ ದಿನಗಳಲ್ಲಿ ಬಳಸಿಕೊಳ್ಳುವುದಾಗಿದೆ. ಇವೆಲ್ಲವೂ ಈ ತಿಂಗಳ ನವೆಂಬರ್ ತಿಂಗಳ ತುಲಾರಾಶಿಯ ಸಂಕ್ಷಿಪ್ತವಾದ ಭವಿಷ್ಯದ ವಿಶ್ಲೇಷಣೆ. ಇಲ್ಲಿ ನಿಮಗೆ ಕೆಲವೊಂದು ಗ್ರಹಗಳು ವೈರುಧ್ಯವಾಗಿರುತ್ತೆ. ಉದಾಹರಣೆಗೆ ರವಿ ಮಂಗಳನು ನಿಮಗೆ ಪೂರಕವಾಗಿರುವುದಿಲ್ಲ. ತಿಂಗಳ ಪೂರ್ತಿ ಮಂಗಳನ ವೈರುಧ್ಯ ಇದೆ, ತಿಂಗಳ ಪೂರ್ತಿ ನಿಮಗೆ ರಾಹುವಿನ ವೈರುಧ್ಯ ಇದೆ. ಇವೆಲ್ಲ ಎದುರಿಸುವಂಥ ಪ್ರಮೇಯ ಬರುತ್ತೆ. ಹಾಗಾಗಿ ಇಂತಹ ವೈರುಧ್ಯದ ನಿವಾರಣೆಗೆ ನೀವು ಗಣೇಶ, ದುರ್ಗಾದೇವಿ, ಸುಬ್ರಹ್ಮಣ್ಯ ಸ್ವಾಮಿ ಮುಂತಾದ ಭಕ್ತಿ ಮಾಡ್ಬೋದು. ವೀರಭದ್ರೇಶ್ವರ, ಕಾಲಭೈರವೇಶ್ವರ ಮುಂತಾದ ಭಕ್ತಿ ಮಾಡುವಂಥದ್ದು, ಅಮ್ಮನವರ ದೇವಾಲಯಗಳ, ವೀರಭದ್ರ ದೇವಾಲಯ ಮಂಗಳವಾರದ ಸಂದರ್ಶನ ಮಾಡುವಂಥದ್ದು, ಜೊತೆಗೆ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಕೊಡುವಂಥದ್ದು ಅಥವಾ ಯಾವುದೇ ರೀತಿಯ ಅನ್ನದಾನ ನಡೆಸುವಂಥ ಸಂಸ್ಥೆಗೆ, ಸೇವಾ ಸಂಸ್ಥೆಗಳಿಗೆ ದಾನ ಧರ್ಮಗಳನ್ನು ಮಾಡುವಂಥದ್ದು ಮುಂತಾದ ಹಲವಾರು ಮಾರ್ಗಗಳಿಂದ ನಿಮಗೆ ಇರತಕ್ಕಂಥ ಗ್ರಹಗಳ ದೋಷವನ್ನು ಕಳೆದುಕೊಳ್ಳಬಹುದಾಗಿದೆ. ಎಲ್ಲ ತುಲಾರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ನಿರಂತರ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.